ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ ಹಾಗೂ ಪಿಂಚಣಿದಾರರೇ, ಈ ದಿನ ಸರ್ಕಾರಿ ನೌಕರರ increment ಹಾಗೂ ಸಂಬಳ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಹುಮುಖ್ಯವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರಿಗೆ ಇದು ಉಪಯುಕ್ತವಾದ ಮಾಹಿತಿಯಾಗಿದೆ. ರಾಜ್ಯ ಸರ್ಕಾರಿ ನೌಕರರ ಸಂಬಳ ಹಾಗೂ increment ಗಳು ವಿಚಾರದಲ್ಲಿ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ. ಯಾರಿಗೆ ಎಷ್ಟು increment ಹೆಚ್ಚಳ ಆಗತ್ತೆ, ಯಾವ ಬೇಸಿಕ್ಕಿಗೆ ಎಷ್ಟು increment ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆದವರಿಗೆ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉಚಿತ ಸಲಹೆಯನ್ನು ನೀಡಲಾಗುವುದು. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ 7th pay commission implement ಆಗಿದೆ. ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗಿದೆ. ಕೆಲವರಿಗೆ ಇನ್ನೂ ಹೊಸ ಪಿಂಚಣಿ ಬಂದಿಲ್ಲ, ಅದ್ರ ಬಗ್ಗೆ ಪ್ರಯತ್ನಗಳು ನಡೀತಾ ಇದೆ. ಸಂಬಳ ಹೆಚ್ಚಳ ಆದಾಗ ಆ ಸಂಬಳಕ್ಕೆ ತಕ್ಕಂತೆಯೇ increment ಗಳು, ಯಾವ ಬೇಸಿಕ್ಕಿಗೆ ಎಷ್ಟು increment ಗಳು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಕೋಷ್ಟಕವನ್ನು ಹಾಕಿದ್ದೀನಿ. ನಿಮ್ಮ ನೆಕ್ಸ್ಟ್ increment ಎಷ್ಟು ಇರುತ್ತೆ, ನಿಮ್ಮ ಹೊಸ ಬೇಸಿಕ್ ಎಷ್ಟು, ಅದಕ್ಕೆ ಎಷ್ಟು increment ಸಿಗತ್ತೆ. ಹಳೆ increment 450ರಿಂದ ಸ್ಟಾರ್ಟ್ ಆಗೋದು, ಈಗ 650ರಿಂದ increment ಗಳು ಸ್ಟಾರ್ಟ್ ಆಗುತ್ತೆ. 650 ರೂಪಾಯಿ increment 27,000ದಿಂದ 29,600 ರೂಪಾಯಿ ಬೇಸಿಕ್ ಮಧ್ಯದಲ್ಲಿರೋರಿಗೆ 650 ರೂಪಾಯಿ increment ಸಿಗತ್ತೆ. ಅದೇ 725 ರೂಪಾಯಿ increment 30,325 ರೂಪಾಯಿಯಿಂದ 32,500 ರೂಪಾಯಿ ಬೇಸಿಕ್ ಒಳಗೆ ಯಾರಿದ್ದೀರಿ ಅವರಿಗೆ ಸಿಗತ್ತೆ. ಅದೇ ರೀತಿ 800 ರೂಪಾಯಿ ಬೇಸಿಕ್ increment ಅದು 33,300 ರೂಪಾಯಿಯಿಂದ 35,700 ರೂಪಾಯಿ ಮಧ್ಯದಲ್ಲಿ ಯಾರ್ದು ಹೊಸ ಬೇಸಿಕ್ ಇದೆ ಅವರಿಗೆ 800 ರೂಪಾಯಿ increment ಸಿಗತ್ತೆ. ಅದೇ ರೀತಿ 900 ರೂಪಾಯಿ increment, ಇಯರ್ಲಿ increment 900 ರೂಪಾಯಿ, 36,600 ರೂಪಾಯಿಯಿಂದ 39,300 ರೂಪಾಯಿ ನಡುವೆ ಯಾರ್ದು ಬೇಸಿಕ್ ಇದೆ ಅವರಿಗೆ ಪ್ರತಿ ವರ್ಷ 900 ರೂಪಾಯಿ increment ಸಿಗತ್ತೆ. ಅದೇ ರೀತಿ ಸ್ನೇಹಿತರೆ, 1,000 ರೂಪಾಯಿ increment ಇಯರ್ಲಿ 40,300 ರೂಪಾಯಿ ಬೇಸಿಕ್ಕಿಂದ 43,300 ರೂಪಾಯಿವರೆಗೂ ಬೇಸಿಕ್ ಇರೋರಿಗೆ, ಮಧ್ಯದಲ್ಲಿ 41,300 ಬರುತ್ತೆ, 42,300 ರೂಪಾಯಿ ಬರುತ್ತೆ. ಈ ಬೇಸಿಕ್ನವರಿಗೆ ಪ್ರತಿ ವರ್ಷ 1,000 ರೂಪಾಯಿ increment ಸಿಗತ್ತೆ. ಅದೇ ರೀತಿ 1,125 ರೂಪಾಯಿ increment ಯಾವ ಬೇಸಿಕ್ನವ್ರಿಗೆ ಸಿಗತ್ತೆ ಅಂತ ನೋಡೋದಾದರೆ, 44,425 ರೂಪಾಯಿ ಇದರವರಿಗೆ 45,550 ರೂಪಾಯಿ 46,625 ರೂಪಾಯಿ ನಡುವೆ ಇರುವಂಥ ನೌಕರರಿಗೆ 1,125 ರೂಪಾಯಿ ಇಯರ್ಲಿ increment, ಹೊಸ increment ಸಿಗತ್ತೆ 7th pay commission ಪ್ರಕಾರ. ಅದೇ ರೀತಿ 1,250 ರೂಪಾಯಿ increment ಇಯರ್ಲಿ ಸಿಗೋದು 49,050 ರೂಪಾಯಿ ಬೇಸಿಕ್ಕು, 50,300 ರೂಪಾಯಿ ಬೇಸಿಕ್ಕು, 51,550 ರೂಪಾಯಿ ಬೇಸಿಕ್ಕು ಇರೋಂಥವರಿಗೆ 1,250 ರೂಪಾಯಿ ಇಯರ್ಲಿ increment ಸಿಗತ್ತೆ. 52,800 ರೂಪಾಯಿ ಇರೋರಿಗೂ ಕೂಡ 1,250 ರೂಪಾಯಿ ಸಿಗತ್ತೆ. ಅದೇ ರೀತಿ 1,375 ರೂಪಾಯಿ increment, ಇಯರ್ಲಿ increment 54,175 ರೂಪಾಯಿ ಬೇಸಿಕ್ಕು, 55,550 ರೂಪಾಯಿ ಬೇಸಿಕ್ಕು ಹಾಗೂ 56,925 ರೂಪಾಯಿ ಬೇಸಿಕ್ಕು ಹಾಗೂ 58,300 ರೂಪಾಯಿ ಬೇಸಿಕ್ ಮಧ್ಯೆ ಇರೋರಿಗೆ 1,375 ರೂಪಾಯಿ ಇಯರ್ಲಿ increment ಸಿಗತ್ತೆ. ಹಳೆ increment ಇಗೂ ಈ increment ಇಗೂ ತುಂಬ ಡಿಫ್ರೆನ್ಸ್ ಇದೆ. ಹಳೆ increment ಇದೇ ಇರೋರಿಗೆ 750 ರೂಪಾಯಿ ಸಿಗ್ತಾ ಇತ್ತು. Increment ಒಂದರ್ಥದಲ್ಲಿ ಡಬಲ್ ಆಗಿದೆ ಅಂತಲೇ ಹೇಳ್ಬೋದು. ಹಳೆ increment 450ರಿಂದ ಸ್ಟಾರ್ಟ್ ಆಗೋದು, ಈಗ ಅದು 650 ರೂಪಾಯಿಯಿಂದ ಸ್ಟಾರ್ಟಿಂಗ್ increment ಸ್ಟಾರ್ಟ್ ಆಗಿದೆ. ಇದು 7th pay ಕಮಿಷನ್ನಲ್ಲಿ increment ಜಾಸ್ತಿ ಆದಾಗ ನಿಮ್ಮ ಸಂಬಳಗಳು ಆಟೋಮೆಟಿಕಲಿ ಜಾಸ್ತಿ ಆಗತ್ತೆ. ಇದರಿಂದ ನೌಕರರಿಗೆ ಸಂಬಳ ಹೆಚ್ಚಳ ಆಗತ್ತೆ. ಅದ್ರ ಜೊತೆ ಎಲ್ಲ ಅರಿಯರ್ಸ್ಗಳನ್ನು ಪಡೆಯೋಕ್ಕೆ ಅನುಕೂಲ ಆಗತ್ತೆ. ಅದೇ ರೀತಿ 1,500 ರೂಪಾಯಿ increment ಯಾವ ಬೇಸಿಕ್ನವರಿಗೆ ಅಂತ ನೋಡೋದಾದರೆ 59,800 ರೂಪಾಯಿ, 61,300 ರೂಪಾಯಿ, 62,800 ರೂಪಾಯಿ, 64,300 ರೂಪಾಯಿ ಮಧ್ಯೆ ಬೇಸಿಕ್ ಯಾರ್ದಿದೆ ಅವರಿಗೆ 1,500 ರೂಪಾಯಿ increment ಇಯರ್ಲಿ ಸಿಗತ್ತೆ. ಅದೇ ರೀತಿ 1,650 ರೂಪಾಯಿ ಇಯರ್ಲಿ increment ಯಾರಿಗೆ ಸಿಗತ್ತೆ ಅಂತ ನೋಡೋದಾದರೆ 65,950 ರೂಪಾಯಿ, 67,600 ರೂಪಾಯಿ, 69,250 ರೂಪಾಯಿ ಹಾಗೂ 70,900 ರೂಪಾಯಿ ಏನು ಈಗ ಹಾಲಿ ಬೇಸಿಕ್ ಇರೋರಿಗೆ ಅವರಿಗೆ ಇಯರ್ಲಿ increment 1,650 ರೂಪಾಯಿ increment, ಹೊಸ increment ಸಿಗತ್ತೆ. ಹಳೆ increment ಇಗೂ ಹಾಗೂ ಹೊಸ increment ಇಗೂ ಲಾಟ್ ಆಫ್ ಡಿಫ್ರೆನ್ಸ್ ಆಗಿದೆ 7th pay commission report implement ಆದ ನಂತರ. ಅದೇ ರೀತಿ 1,900 ರೂಪಾಯಿ increment ಯಾರಿಗೆ ಸಿಗತ್ತೆ ಅಂತ ನೋಡೋದಾದರೆ 76,100 ರೂಪಾಯಿ ಇರೋರಿಗೆ 78,000 ರೂಪಾಯಿ, 79,900 ರೂಪಾಯಿ, 81,800 ರೂಪಾಯಿ, 83,700 ರೂಪಾಯಿ, ಇರೋ ಅಂಥವರಿಗೆ 1900 ರೂಪಾಯಿ ಇಯರ್ಲಿ increment ಸಿಗತ್ತೆ. ಅದ್ರ ಜೊತೆಯಲ್ಲಿ 85,600 ರೂಪಾಯಿ ಇರೋರಿಗೂ ಕೂಡ 1900 ರೂಪಾಯಿ ಇಯರ್ಲಿ increment ಸಿಗತ್ತೆ ಸ್ನೇಹಿತರೆ. ಅದೇ ರೀತಿ 2300 ರೂಪಾಯಿ increment, ಇಯರ್ಲಿ increment ಯಾವ ಬೇಸಿಕ್ನವ್ರಿಗೆ ಸಿಗತ್ತೆ ಅಂತ ನೋಡೋದಾದರೆ, 87,900 ರೂಪಾಯಿ ಏನು ಬೇಸಿಕ್ ಈಗ ಹಾಲಿ ಬೇಸಿಕ್ ಇದ್ದಾರೆ, ಅವರಿಗೆ ಇಯರ್ಲಿ increment 2300 ರೂಪಾಯಿ ಇಯರ್ಲಿ increment ಸಿಗತ್ತೆ. ಪ್ರತಿ ವರ್ಷ ನಿಮ್ಮ ಬೇಸಿಕ್ಕು ಹೆಚ್ಚಳ ಆಗ್ತಾ ಹೋದ ಹಾಗೆ ನಿಮ್ಮ ಅರಿಯರ್ಸ್ಗಳು ಹೆಚ್ಚಳ ಆಗ್ತಾ ಹೋಗುತ್ತೆ. 2300 ರೂಪಾಯಿ ಬೇಸಿಕ್ಕು, 2300 ರೂಪಾಯಿ increment, 87,900 ರೂಪಾಯಿ, 90,200 ರೂಪಾಯಿ, 92,500 ರೂಪಾಯಿ, 94,800 ರೂಪಾಯಿ, 97,100 ರೂಪಾಯಿ, 99,400 ರೂಪಾಯಿ ಮಧ್ಯೆ ಯಾರ್ದು ಬೇಸಿಕ್ ಇದೆ ಅವರಿಗೆ ಇಯರ್ಲಿ increment 2300 ರೂಪಾಯಿ ಇಯರ್ಲಿ increment ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ತದನಂತರ ನೆಕ್ಸ್ಟು increment 2700 ರೂಪಾಯಿ ಕೆಟಗರಿಯಲ್ಲಿ 2700 ರೂಪಾಯಿ ಇಯರ್ಲಿ increment ಸಿಗೋದು 1,02,100 ರೂಪಾಯಿ, 1,04,800 ರೂಪಾಯಿ, 1,07,500 ರೂಪಾಯಿ, 1,10,200 ರೂಪಾಯಿ, 1,12,900 ರೂಪಾಯಿ, 1,15,000 ರೂಪಾಯಿ ಏರೋರಿಗೆ ಸಿಗತ್ತೆ ಸ್ನೇಹಿತರೆ. ಅದ್ರ ನೆಕ್ಸ್ಟ್ ಬೇಸಿಕ್ ಅಲ್ಲಿ ನೆಕ್ಸ್ಟ್ increment ಯಾವ್ದು ಸಿಗತ್ತೆ ಅಂತ ನೋಡೋದಾದರೆ 3100 ರೂಪಾಯಿ. ಈ 3100 ರೂಪಾಯಿ increment, ಇಯರ್ಲಿ increment 1,18,700 ರೂಪಾಯಿ, 1,21,800 ರೂಪಾಯಿ, 1,24,900 ರೂಪಾಯಿ ಹಾಗೂ 1,28,000 ರೂಪಾಯಿ, 1,31,100 ರೂಪಾಯಿ, 1,34,200 ರೂಪಾಯಿ ಇರೋರಿಗೆ 3100 ರೂಪಾಯಿ increment ಸಿಗತ್ತೆ ಸ್ನೇಹಿತರೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹೊಸ ಬೇಸಿಕ್ ಬಗ್ಗೆ ತಿಳ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.